ನನ್ನೆಲ್ಲ ವೀಕ್ಷಕರಿಗೆ ನಿಮ್ಮ ಡಾಕ್ಟರ್ ಹನುಮಂತರಾಜು KN ಮಾಡುವಂತಹ ನಮಸ್ಕಾರಗಳು. ಈ ಬಾರಿ ಆಷಾಢ ಮಾಸವು ಜುಲೈ 5ರಿಂದ ಪ್ರಾರಂಭವಾಗಿ ಆಗಸ್ಟ್ 4ರವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳಾದಂತಹ ಮದುವೆ, ಗೃಹ ಪ್ರವೇಶ, ಉಪನಯನ, ಜಮೀನು ಕ್ರಯ ವಿಕ್ರಯ ಹಿಂದೂ ಧರ್ಮದ ಪ್ರಕಾರ ನಿಷಿದ್ಧ. ಇದಕ್ಕೆ ಕಾರಣವೇನೆಂದು ಈ ವಿಡಿಯೋ ಮುಖಾಂತರ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಆಷಾಢ ಮಾಸವು ಗ್ರೀಷ್ಮ ಋತುವಿನಲ್ಲಿ ಬರುತ್ತದೆ. ಇದು ಒಂದು ರೀತಿ ಬೇಸಿಗೆಯಿಂದ ಮಳೆಗಾಲಕ್ಕೆ ಹೋಗುವ ಮಧ್ಯಂತರದ ಕಾಲ ಎಂದು ತಿಳಿಯಬಹುದು. ಇದು ಮಧ್ಯಂತರ ಕಾಲ ಆಗಿರುವುದರಿಂದ ಏನಾಗುತ್ತೆ, ಅತಿಯಾದ ಸಿಡಿಲು, ಗುಡುಗು, ಮಳೆಯ ಆರ್ಭಟ ಜಾಸ್ತಿ ಇರುತ್ತೆ. ಈ ಅತಿಯಾದ ವಾತಾವರಣದಿಂದ ಏನಾಗುತ್ತೆ, ಅತಿಯಾದ ಕಾಯಿಲೆಗಳು, ಜ್ವರ, ನೆಗಡಿ ಇವು ಜಾಸ್ತಿ ಆಗುವಂತಹ ಚಾನ್ಸಸ್ಸು ತುಂಬ ಇರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನು ನಿಷಿದ್ಧ ಮಾಡಿದ್ದಾರೆ. ಇನ್ನು ನಮ್ಮ ದೇಶ ಕೃಷಿ ಪ್ರಧಾನವಾದಂಥ ದೇಶ. ಈ ಸಮಯದಲ್ಲಿ ಹೊಲದ ಕೆಲಸಗಳು ಮತ್ತು ಹೊಲವನ್ನು ಪ್ರಿಪೇರ್ ಮಾಡುವಂತಹ ಕೆಲಸಗಳು, ಅಂದರೆ ಹೊಲವನ್ನು ನಾವು ಕೃಷಿಗೆ ಪ್ರಿಪೇರ್ ಮಾಡುವಂತಹ ಕೆಲಸಗಳು ಅಧಿಕವಾಗಿ ಇರುತ್ತವೆ. ಆದ್ದರಿಂದಲೇ ಹೊಸದಾಗಿ ಮದುವೆಯಾದ ಹೆಣ್ಮಕ್ಳಿದ್ರೆ ಅವರಿಗೆ ಹೆಚ್ಚಿಗೆ ತೊಂದರೆ ಆಗುತ್ತೆ. ಇವಾಗ ಹೊಸದಾಗಿ ಬಂದಿರೋದ್ರಿಂದ ಅವರಿಗೆ ಜಮೀನಿನ ಕೆಲಸಗಳು ಅಷ್ಟಾಗಿ ಗೊತ್ತಿರಲ್ಲ. ಆಗ ಅವರ ಅತ್ತೆಯಂದಿರು ತುಂಬ ಕಷ್ಟ ಕೊಡ್ಬೋದು ಅಥವಾ ಒತ್ತಡ ಕೊಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿದ್ದಾರೆ, ಅತ್ತೆ ಮತ್ತು ಸೊಸೆಯರು ಒಂದೇ ಬಾಗಿಲಿನಲ್ಲಿ ಓಡಾಡಬಾರ್ದೆಂದು ನಮ್ಮ ಹಿರಿಯರು ತಿಳಿಸಿದ್ದಾರೆ. ಇನ್ನು ನವದಂಪತಿಗಳು ಆಷಾಢ ಮಾಸದಲ್ಲಿ ಸೇರಿದರೆ ಅವರಿಗೆ ಬೇಸಿಗೆಯ ಚೈತ್ರ ಮಾಸದಲ್ಲಿ ಚೊಚ್ಚಲ ಹೆರಿಗೆ ಆಗುತ್ತೆ. ಇದರಿಂದ ಆ ಸಮಯದಲ್ಲಿ ಅತಿ ಉಷ್ಣಾಂಶ ಇರೋದ್ರಿಂದ ತಾಯಿ ಮತ್ತು ಮಗುವಿಗೆ ತೊಂದರೆ ಆಗ್ಬೋದು ಎಂಬ ಉದ್ದೇಶದಿಂದ ಆ ಆಷಾಢ ಮಾಸದಲ್ಲಿ ನವದಂಪತಿಗಳು ಸೇರಬಾರ್ದು ಅಂತ ನಮ್ಮ ಹಿರಿಯರು ತಿಳಿಸಿದ್ದಾರೆ. ಇನ್ನು ಈ ಮಾಸದ ಮಹತ್ವ ಏನು ಅಂತ ತಿಳಿಯೋದಾದರೆ, ಈ ಮಾಸದಲ್ಲೇ ಶಿವ ಪಾರ್ವತಿಗೆ ಅಮರತ್ವದ ರಹಸ್ಯ ಹೇಳಿದ್ದು. ಅನಸೂಯ ದೇವಿಯವರು ಈ ಆಷಾಢ ಮಾಸದ ಸೋಮವಾರಗಳಂದು ವ್ರತ ಮಾಡಿ ಶಿವನನ್ನು ಒಲಿಸ್ಕೊಂಡ್ರು ಅಂತ ಹೇಳ್ತಾರೆ. ಆದ್ದರಿಂದನೇ ಆಷಾಢದ ಸೋಮವಾರದಲ್ಲಿ ಶಿವನ ವ್ರತ ಮಾಡಿದಲ್ಲಿ ಕಾರ್ತಿಕ ಸೋಮವಾರಗಳಂದು ಶಿವನನ್ನು ಪೂಜೆ ಮಾಡಿದಷ್ಟೇ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ನಮ್ಮ ಹಳೆ ಮೈಸೂರು ಭಾಗಕ್ಕೆ ಬಂದರೆ ಆಷಾಢದ ಶುಕ್ರವಾರಗಳಂದು ದೇವಿ ಪೂಜೆ, ಲಕ್ಷ್ಮೀ ಪೂಜೆ ವಿಶೇಷವಾಗಿರುತ್ತದೆ. ಇದೇ ಆಷಾಢದಲ್ಲೇ ಗುರುಪೂರ್ಣಿಮೆ ಕೂಡ ಬರುತ್ತದೆ.
ವೀಕ್ಷಕರೇ, ನೀವು ಕೂಡ ಈ ಆಷಾಢದ ಸೋಮವಾರಗಳಂದು ಶಿವನ ಪೂಜೆ ಮಾಡಿ ಪುಣ್ಯಪ್ರಾಪ್ತಿ ಪಡೆದುಕೊಳ್ಳಬಹುದು. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.